ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಧರ್ಮಸ್ಥಳದ ಕೇಸಿನ ವಿಚಾರವಾಗಿ ನಾನು ಒಂದಷ್ಟು ವಿಡಿಯೋಗಳನ್ನು ಹಾಕಿದ್ದೆ. ಸೊ ಅದಾದಮೇಲೆ ತುಂಬ ಜನ ಏನಂತ ಹೇಳಿದರೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ, ಸೊ ಇಲ್ಲ ಧರ್ಮಸ್ಥಳದಲ್ಲಿ ಈ ಥರ ನಡೆದಿಲ್ಲ, ಅದು ನಡೆದಿರೋದೆಲ್ಲ ಸುಳ್ಳಿರ್ಬೋದು ಅಥವಾ ವ್ಯಕ್ತಿ ಸುಳ್ಳಿರ್ಬೋದು, ಈ ಥರದ್ದೆಲ್ಲ ಕ್ವಶನ್ಸು ಇದೆ. ಸೊ ಇಲ್ಲಿ ನಾವು ಯಾರನ್ನೂ ಜಡ್ಜ್ಮೆಂಟ್ ಕೊಡಲಿಕ್ಕೋಸ್ಕರ ನಾವು ವಿಡಿಯೋ ಮಾಡ್ತಾಯಿಲ್ಲ, ವಿಡಿಯೋ ಕಂಟೆಂಟ್ಗೋಸ್ಕರ ವಿಡಿಯೋ ಮಾಡ್ತಾ ಇಲ್ಲ. ಬಟ್ ಅಲ್ಲಿ ಅನ್ಯಾಯ ಆಗಿದೆ, ನಮಗೆ ಗೊತ್ತಿರೋ ಪ್ರಕಾರನೇ ಎಷ್ಟೋ ಜನದ ಕಂಪ್ಲೇಂಟ್ಗಳು ಆಗಿಲ್ಲ. ಸೊ ಎಷ್ಟೋ ಜನ ಡೆತ್ ಆಗಿದ್ದಾರೆ, ಡೆತ್ ಆಗಿರೋರ ಬಾಡಿ ಸಮೇತನೂ ಅವರ ಫ್ಯಾಮಿಲಿಗಳಿಗೆ ಕೊಟ್ಟಿಲ್ಲ. ಸೊ ಈ ಒಂದು ವಿಚಾರಗಳು ಎಲ್ಲರಿಗೂ ಗೊತ್ತಿರೋ ವಿಚಾರಗಳಾಗಿದೆ. ಬಟ್ ಇಲ್ಲಿ ಯಾವುದೇ ಒಂದು ಯೂಟ್ಯೂಬರ್ಸ್ ಆಗಿರ್ಬೋದು, ಅವರ ವಾದ ಏನಾಗಿದೆ ಅಂತೇಳಿದರೆ ಅಲ್ಲಿ ಏನಿದೆ ಅದನ್ನು ಪಾರದರ್ಶಕವಾಗಿ ತನಿಖೆ ಮಾಡಬೇಕು ಅಂತ ಹೇಳಿಬಿಟ್ಟು ಆಗ್ರಹ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ನೋಡೋದಾಯಿತು ಅಂತ ಹೇಳಿದರೆ, ಒಂದು ಸ್ಟೆಪ್ ನಾವು ಮುಂದೆ ಹೋಗೋದಾಯಿತು ಅಂತ ಹೇಳಿದರೆ, ಸೊ ಮಹಿಳಾ ಆಯೋಗ ಬಂದ್ಬಿಟ್ಟು ಒಂದು ಪತ್ರವನ್ನು ಬರೆಯುತ್ತೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆಯುತ್ತೆ, ಎಸ್ ಐ ಟಿ ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಾಗಿ ಬೆಳ್ತಂಗಡಿ ಎಸ್ ಪಿ ಅವ್ರಿಗೂ ಕೂಡ ಒಂದು ಪತ್ರವನ್ನು ಬರೆಯುತ್ತೆ, ಒಂದು ಏಳು ದಿನದ ಒಳಗಾಗಿ ಅಲ್ಲಿ ಏನೆಲ್ಲ ಆಗಿದೆ ನಮಗೆ ಅದ್ರ ಬಗ್ಗೆ ರಿಪೋರ್ಟ್ಸ್ ಬೇಕು ಅಂತ ಬರೆಯುತ್ತೆ. ಸೊ ಅದಾದ ನಂತರ ಎಸ್ ಐ ಟಿ ರಚನೆ ಆಗುತ್ತೆ. ಸೊ ಎಸ್ ಐ ಟಿ ರಚನೆ ಆದ ಮೇಲೆ ಸೊ ಏನು ಆಗಿದೆ ಅಂತ ನೋಡೋದಾದರೆ, ಒಂದು ಸಂಕ್ಷಿಪ್ತವಾಗಿ ನಾವು ನೋಡೋದಾಯಿತು ಅಂತ ಹೇಳಿದರೆ, ಎಸ್ ಐ ಟಿ ರಚನೆ ಆದ ನಂತರ ಆ ಒಂದು ಅನಾಮಧೇಯ ವ್ಯಕ್ತಿ ಯಾರು ದೂರುದಾರ ಇದ್ದಾರಲ್ವ, ಸೊ ಅವರನ್ನು ಬಂದು ವಿಚಾರಣೆ ಮಾಡ್ತಾರೆ. ಸೊ ವಿಚಾರಣೆ ಮಾಡಿದಾಗ ಇಲ್ಲಿ ಒಂದಷ್ಟು ಕಮೆಂಟ್ಗಳನ್ನು ನಾನು ನೋಡಿದೆ. ಆ ಪೊಲೀಸ್ನವರು ಬಂದು ಅವರಿಗೆ ಒಂದು ಸ್ಕೆಚ್ ಮಾರ್ಕನ್ನು ಕೇಳ್ತಾರೆ, ಅಂದರೆ ಅನಾಮಧೇಯ ವ್ಯಕ್ತಿಗೆ ಎಸ್ ಐ ಟಿ ರಚನೆ ಆಗೋದಕ್ಕಿಂತ ಮುಂಚೆ. ಸೊ ಸ್ಕೆಚ್ ಮಾರ್ಕನ್ನು ಕೇಳಿದಾಗ ಆ ವ್ಯಕ್ತಿ ನಿರಾಕರಣೆ ಮಾಡ್ತಾರೆ ಅಂತ ಹೇಳಿದರು. ಹೌದು, ಖಂಡಿತವಾಗ್ಲೂ ನಿರಾಕರಣೆ ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕಂತ ಹೇಳಿದರೆ ಸ್ಕೆಚ್ ಮಾರ್ಕನ್ನು ಅವ್ರು ಏನಾದರೂ ಕೊಟ್ಟಾಗ ಸೊ ಅಲ್ಲಿ ಸಾಕ್ಷಿ ನಾಶ ಮಾಡುವಂಥ ಒಂದು ಸಾಧ್ಯತೆ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸೊ ಆ ವ್ಯಕ್ತಿ ಅದನ್ನು ತಡೆ ಹಿಡ್ದಿರಬಹುದು, ಬಹುಶಃ ತಡೆ ಹಿಡ್ದಿರಬಹುದು. ಸೊ ಅದಾದ ನಂತರ ಎಸ್ ಐ ಟಿ ಅವ್ರು ಏನು ಮಾಡ್ತಾರೆ, ಎಸ್ ಐ ಟಿ ಅವರು ಅವರನ್ನು ಒಂದು ವಿಶ್ವಾಸಕ್ಕೆ ತಗೊಂತಾರೆ. ಅಂದರೆ ಆ ವ್ಯಕ್ತಿ ಹೇಳ್ತಕ್ಕಂಥದ್ದು ಒಂದು ಮುಖಚೇರಿ ಆಗಿರ್ಬೋದು ಅಥವಾ ಅವ್ನು ಹೇಳ್ತಕ್ಕಂಥ ವರ್ಡ್ಸಲ್ಲಾಗಿರ್ಬೋದು, ಏನಾದರೂ ಫಸ್ಟು ಆ ಒಂದು ವ್ಯಕ್ತಿಯನ್ನು ಬಂದು ತಮ್ಮ ವಿಶ್ವಾಸಕ್ಕೆ ತಗೊತಾರೆ. ಅಂದರೆ ಆ ವ್ಯಕ್ತಿಗೂ ಅವ್ರ ಮೇಲೆ ವಿಶ್ವಾಸ ಬರಬೇಕು, ಅವನು ಹೇಳ್ತಕ್ಕಂಥ ಮಾತು ದೃಢವಾಗಿದೆ ಅಂತೇಳ್ಬಿಟ್ಟು ಎಸ್ ಐ ಟಿ ಅವ್ರಿಗೂ ಅನ್ನಿಸ್ಬೇಕು. ಸೊ ಅವರು ಫೇಸ್ ಟು ಫೇಸ್ ಕೂತ್ಕೊಂಡು ಅವರ ಒಂದು ತನಿಖೆಯನ್ನು ಮಾಡ್ತಾರೆ, ಸುದೀರ್ಘವಾದ ತನಿಖೆಯನ್ನು ಮಾಡ್ತಾರೆ. ಸೊ ಆ ಒಂದು ವ್ಯಕ್ತಿಯನ್ನು ವಿಶ್ವಾಸಕ್ಕೆ ತಗೊತಾರೆ. ಆದರೆ ನೀವು ನೋಡ್ತಾ ಇದ್ದೀರಾ, ತುಂಬ ಹೇಳ್ತಾ ಇರೋದೇನಂತ ಹೇಳಿದ್ರೆ ಆ ವ್ಯಕ್ತಿ ತುಂಬ ಕಾನ್ಫಿಡೆನ್ಸ್ ಆಗಿದ್ದಾರೆ. ಅಂದರೆ ಅವರು ತುಂಬ ಕಾನ್ಫಿಡೆನ್ಷಿಯಲ್ ಅಂತ ಹೇಳಿದರೆ ಅವನ ಮೇಲೆ ಅವನಿಗೆ ಆತ್ಮವಿಶ್ವಾಸ ಇದೆ. ನಾನು ಹೇಳ್ತಾ ಇರೋದೆಲ್ಲ ಸತ್ಯ ಇದೆ, ನಾನು ಈ ಘಟನೆಗಳನ್ನು ನೋಡಿದ್ದೀನಿ, ನನ್ನ ಕೈಯಾರೆ ನಾನು ಹೆಣಗಳನ್ನು ಅಂತ್ಯ ಸಂಸ್ಕಾರ ಮಾಡಿದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿಯ ಒಂದು ಒಂದು ಕಿಂಚಿತ್ತು ಲೋಪದೋಷ ಇಲ್ಲ, ನಾನು ಹೇಳ್ತಕ್ಕಂಥ ಮಾತಿಗೆ ನಾನು ಬದ್ಧನಾಗಿದ್ದೀನಿ. ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಂತ ಹೇಳಿದರೆ ಅವ್ನು ಕೊಡ್ತಕ್ಕಂಥ ಸ್ಟೇಟ್ಮೆಂಟಿಗೆ ಅವನು ಬದ್ಧನಾಗಿರಬೇಕು. ಸೊ ಅವನು ಎಸ್ ಐ ಟಿ ಅವ್ರ ಮುಂದೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಕೂಡ ಅದೇ ಇದೆ, ನನ್ನ ಒಂದು ಇದಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ಆ ರೀತಿ ಇದ್ದಾಗ first day S I T ಟೀಮ್ ಅವರು ಅವರನ್ನು ಫುಲ್ ಎನ್ಕ್ವೈರಿ ಮಾಡ್ತಾರೆ. So next day S I ಟಿಯ ಮುಖ್ಯಸ್ಥ ಫಸ್ಟ್ ದಿನ ಇರೋದಿಲ್ಲ. ಸೊ ನೆಕ್ಸ್ಟ್ ದಿನ ಎಸ್ ಎಸ್ I ಟಿಯ ಮುಖ್ಯಸ್ಥರು ಅಟೆಂಡ್ ಆಗ್ತಾರೆ. ಸೊ ಅದಾದ ಮೇ ಅದಾದ ನಂತರ ಅವರು ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾರೆ. ಕಲೆ ಆದಮೇಲೆ ನಿನ್ನೆ ಏನಾಗುತ್ತೆ, ಸ್ಪಾಟ್ ವೆರಿಫಿಕೇಷನ್ ಆಗುತ್ತೆ. ಸೊ ಇದನ್ನು ಪೊಲೀಸ್ನವರೇ ಮಾಡಬೇಕಿತ್ತು. ಸ್ಪಾಟ್ ವೆರಿಫಿಕೇಷನ್ ಅಂದರೆ ಆ ವ್ಯಕ್ತಿ ಒಂದು ಅಸ್ಥಿ ಪಂಜರದ ಬುರುಡೆಯನ್ನು ತೊಗೊಂಡು ಬಂದಿರ್ತಾನೆ. ಸೊ ಅದು ಅಸ್ಥಿ ಪಂಜರದ ಬುರುಡೆ ಸ್ಥಳ ಮಾಜರು ಅಂತಲೇ ಹೇಳ್ತಾರಲ್ವ, ಸೊ ಅದನ್ನು ಮಾಡಬೇಕಿತ್ತವರು. ಅದು ಯಾವ ರೀತಿಯಾಗಿ ಅಂತ ಹೇಳಿದರೆ ಅದು ಅಲ್ಲಿಂದಾನೇ ತಂದಿರೋದಾ ಇಲ್ವಾ, ಎಫ್ ಎಸ್ ಎಲ್ ರಿಪೋರ್ಟಿಗೆ ಅದು ಮ್ಯಾಚ್ ಆಗುತ್ತಾ ಇಲ್ವಾ, ಇದನ್ನೆಲ್ಲ ಮಾಡಬೇಕಿತ್ತು. ಬಟ್ ಅವರು ಮಾಡಲಿಲ್ಲ. ಬಟ್ ಎಸ್ I T ಅವರು ಒಂದು ಕ್ರಮಬದ್ಧವಾದ ಒಂದು ರೀತಿಯಲ್ಲಿ ಈ ಒಂದು ತನಿಖೆಯನ್ನು ಚುರುಕುಗೊಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಅವರು ನಿನ್ನೆಗೆ ತನಿಖೆ ಅಂದರೆ ಅವರ ಒಂದು ವಿಚಾರಗಳನ್ನೆಲ್ಲ ಹೇಳಿದ ನಂತರ ಆ ಒಂದು ವ್ಯಕ್ತಿ ತನ್ನ ಮಾತಿನ ಮೇಲೆ ತಾನು ಬದ್ಧನಾಗಿದ್ದೀನಿ ಅಂತ ಗೊತ್ತಾದ ನಂತರ ಅಲ್ಲಿ ಸ್ಪಾಟ್ ವಿಸಿಟಿಗೆ ಹೋಗ್ತಾರೆ. ಸ್ಪಾಟ್ ವಿಸಿಟಿಗೆ ಹೋದಾಗ ಆ ವ್ಯಕ್ತಿ ಒಂದಷ್ಟು ಸ್ಥಳಗಳನ್ನು ತೋರಿಸ್ತಾರೆ. ಅಂದರೆ ನೇತ್ರಾವತಿ ಸ್ನಾನಘಟ್ಟ ಇರ್ಬೋದು, ಆ ಸ್ನಾನಘಟ್ಟದಿಂದ ನೂರು ಮೀಟರ್ ಅಂತ ಅಂತರದಲ್ಲಿ ಒಂದು ಕಾಡಿದೆ. ಸೊ ತುಂಬ ದಟ್ಟವಾದ ಕಾಡಿದೆ. ಸೊ ನಾನು ಇಲ್ಲಿ ಇಂತಿಂಥ ಕಡೆ ನಾನು ಹೆಣಗಳನ್ನು ಅಂತ್ಯ ಸಂಸ್ಕಾರ ಮಾಡಿದ್ದೀನಿ ಅನ್ನೋ ಒಂದು ಮಾಹಿತಿಯನ್ನು ಆ ಒಂದು ವ್ಯಕ್ತಿ, ಯಾರು ಅನಾಮಧೇಯ ವ್ಯಕ್ತಿ ಅಥವಾ ದೂರುದಾರ ಇದ್ದಾನಲ್ವ, ಅವನು ಕೊಡ್ತಾನೆ. ಸೊ ಆ ಒಂದು ಸ್ಟೇಟ್ಮೆಂಟ್ ಆಧಾರದ ಮೇಲೆ ಅವ್ರು ಏನು ಮಾಡ್ತಾರೆ, ಸ್ಥಳಗಳನ್ನು ಸುಮಾರು ಒಂದು ಮೂವತ್ತು ಸ್ಥಳ ಅಂತ ಹೇಳ್ತಾರೆ. ಅದರಲ್ಲಿ ಹದಿಮೂರು ಸ್ಥಳಗಳನ್ನು ಮಾರ್ಕ್ ಮಾಡಿದ್ದಾರೆ. ಹದಿಮೂರು ಸ್ಥಳ ಮಾರ್ಕ್ ಮಾಡಿದ್ದಾರೆ ಅಂದರೆ ಅಲ್ಲಿ ಯಾರೂ ಹೋಗೋಗಿರೋದಿಲ್ಲ. ಸೊ ಅಲ್ಲಿ ಯಾರನ್ನೂ ಏನೂ ಸಾಕ್ಷಿ ನಾಶ ಅದಕ್ಕೆ ಯಾವುದಕ್ಕೂ ಅವಕಾಶ ಇರೋದಿಲ್ಲ. ಸೊ ಅವರು ಆ ಒಂದು ತೋರಿಸಿರ್ತಕ್ಕಂಥ ಒಂದು ಸ್ಥಳನ ಯಾವ ರೀತಿಯಾಗಿ ಒಂದು ವೀಕ್ಷಣೆ ಮಾಡ್ತಾರೆ ಅಂದರೆ, ಅದನ್ನು ಯಾವ ರೀತಿಯಾಗಿ ಹೆಣಗಳನ್ನು ತೆಗಿತಾರೆ ಅಂದರೆ, ಸೊ ಅಲ್ಲಿ ತಹಶೀಲ್ದಾರ್ ಇರಬೇಕಾಗುತ್ತೆ, ಮತ್ತು ಭೂಕಂದಾಯ ಇಲಾಖೆಯವ್ರು ಇರಬೇಕಾಗುತ್ತೆ, ಗ್ರಾಮ ಪಂಚಾಯತಿಯವ್ರು ಇರಬೇಕಾಗುತ್ತೆ, ಸೊ ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರು ಇರಬೇಕಾಗುತ್ತೆ. ಸೊ ಇಷ್ಟೆಲ್ಲ ತುಂಬ ಪ್ರೊಸೀಜರ್ ಇದೆ. ಸೊ ಅವರು ಎಲ್ಲರಿಗೂ ಅವರು ಒಂದು ಏನಂತ ಹೇಳಿದರೆ, ನಾವು ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ನೋಟಿಸು, ಒಂದು ಪತ್ರನ ಏನೋ ಒಂದು ಕೊಟ್ಟು, ಸೊ ಅವರನ್ನು ಕರೆಸಿ ಅವರ ಒಂದು ಸಮಕ್ಷಮದಲ್ಲಿ ಈ ಒಂದು ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಸೊ ನನ್ನ ಒಂದು ಇದು ಇದೆಲ್ಲ ನೋಡೋದಾದರೆ, ಸೊ ಇವತ್ತು ಅಂದರೆ ಇವತ್ತೇನು ಮಂಗಳವಾರ ಇವತ್ತಿದೆ ಅಲ್ವಾ, ಸೊ ಸ್ಪಾಟ್ ವೆರಿಫಿಕೇಷನ್ಗೆ ಹೋಗಿದ್ದಾರೆ, ಅಲ್ಲಿ ಹೆಣಗಳನ್ನು ಎತ್ತತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ನಾನು ಇವಾಗಲೂ ಒಂದು ಸ್ಪಷ್ಟಪಡಿಸ್ತೀನಿ ಸ್ನೇಹಿತರೆ, ಏನಂತ ಹೇಳಿದರೆ ಇಲ್ಲಿ ಧರ್ಮಸ್ಥಳ ದೇವರು ಅಂತ ಯಾರೂ ತಗೊತಾ ಇಲ್ಲ. ಸೊ ಊರ ಹೆಸರು ಧರ್ಮಸ್ಥಳ ಇದೆ. ತುಂಬ ಜನ ಹೇಳ್ತಿದ್ರೆ ಧರ್ಮಸ್ಥಳಕ್ಕೆ ಕಳಂಕ ತರಬೇಡ್ರಿ, ಧರ್ಮಸ್ಥಳಕ್ಕೆ ಇಲ್ಲಿ ಯಾರ ಉದ್ದೇಶನೂ ಧರ್ಮಸ್ಥಳದ ಹೆಸರನ್ನ ಕೆಡಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ಸೊ ಅಲ್ಲಿ ಏನಾಗಿದೆ ಪಾರದರ್ಶಕವಾಗಿ ತನಿಖೆ ಆಗಲಿ, ಸತ್ಯ ಅಸತ್ಯತೆಗಳು ಗೊತ್ತಾಗಲಿ, ಇಲ್ಲ ಒಂದು ಸತ್ಯ ಇದೆ ಅಂತ ಆಗ್ಬೋದು, ಇಲ್ಲ ಸುಳ್ಳಿದೆ ಅಂತ ಆಗ್ಬೋದು. ಸೊ ಎರಡನ್ನೂ ತಕ್ಕಡಿಯಲ್ಲಿ ಹಾಕಿದಾಗ ಯಾವುದು ಕಡೆ ನ್ಯಾಯ ಇದೆ ಮಂಜುನಾಥ ಸ್ವಾಮಿ ಖಂಡಿತವಾಗ್ಲೂ ತೋರಿಸ್ತಾರೆ. ಇಲ್ಲಿ ಯಾವುದೋ ಒಬ್ರದ್ದು ಪರ ವಿರೋಧ ಅಂತ ಇಲ್ಲಿ ಯಾರನ್ನೂ ಮಾಡ್ತಾ ಇಲ್ಲ ಇಲ್ಲಿ. ಸೊ ಇಲ್ಲಿ ಯಾರೂ ಮಂಜುನಾಥ ಸ್ವಾಮಿ ಹೆಸರನ್ನ ತಗೊತಾ ಇಲ್ಲ, ದೇವರಿಗಿಂತ ದೊಡ್ಡವ್ರು ಯಾರಿಲ್ಲ ಅಂತ ಹೇಳ್ತಾರೆ. ನೀವು ಯಾರನ್ನೇ ನೋಡಿ ಯಾರನ್ನೋ ಅಥವಾ ಯಾವುದೋ ಒಂದು ಪ್ರಭಾವಿಗಳ ಹೆಸರನ್ನ ಆಗಿರ್ಬೋದು ಅಥವಾ ದೇವರ ಹೆಸರನ್ನ ಆಗಿರ್ಬೋದು ಯಾರೂ ತಗೊತಾ ಇಲ್ಲ. ಸೊ ಧರ್ಮಸ್ಥಳದಲ್ಲಿ ಏನಾಗಿದೆ, ಅದರ ಒಂದು ಸತ್ಯ ಅಸತ್ಯತೆ ಏನಿದೆ, ಸೊ ಎಷ್ಟೋ ನೊಂದ ಕುಟುಂಬಗಳಿದ್ದಾವೆ, ಅವರ ಮಕ್ಕಳು ಇದ್ದಾರಾ ಇಲ್ಲ ಅನ್ನೋದು ಗೊತ್ತಿಲ್ಲ, ಸತ್ತಿದಾರ ಅನ್ನೋದು ಗೊತ್ತಿಲ್ಲ, ಕಾಣೆ ಆಗಿದ್ದಾರ ಅನ್ನೋದು ಗೊತ್ತಿಲ್ಲ. ಸೊ ಇದೆಲ್ಲ ಅದರ ಒಂದು ಸತ್ಯಾಸತ್ಯತೆಗಳು ಗೊತ್ತಾಗಬೇಕು. ಸೊ ಇದಕ್ಕೆ ಒಂದು ಉತ್ತರ ಸಿಗಬೇಕು ಅಂತ ಮಾತ್ರ ಹೋರಾಟ ಮಾಡ್ತಾ ಇದ್ದಾರೆ. ಬಿಟ್ಟರೆ ಇಲ್ಲಿ ಯಾರ ಹೆಸರನ್ನು ಕಳೆಯೋದಕ್ಕೋಸ್ಕರ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮೂಢನಂಬಿಕೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಪರ ವಿರೋಧ, ಈ ಒಂದು ನಿಟ್ಟಿನಲ್ಲಿ ಯಾರನ್ನು ವಾದ ಮಾಡ್ತಾ ಇಲ್ಲ. ಸತ್ಯ ಏನಿದೆ ಸತ್ಯ ಹೊರಗೆ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಒಂದು ವಾದ ಆಗಿದೆ. ಸೊ ನೋಡೋಣ, ಇವತ್ತಿಂದ S I T ತನಿಖೆ ಚುರುಕಾಗಿದೆ. ಸೊ ಮಂಜುನಾಥ ಸ್ವಾಮಿಯ ಕೃಪೆ ಇತ್ತು ಅಂತ ಹೇಳಿದರೆ ಖಂಡಿತವಾಗ್ಲೂ ಅಲ್ಲಿ ಏನಾಗಿದೆ ಅದರ ಒಂದು ಸತ್ಯಾಂಶ ಹೊರಗಡೆ ಬಿದ್ದೇ ಬೀಳುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.